ಎಲ್ರಿಗೂ ನಮಸ್ಕಾರ, ಗುಡ್ ಮಾರ್ನಿಂಗ್. ನಾನು ನಿಮ್ಮ Varsha Kaveri. Welcome back to me. Okay, ಇವತ್ತಿನ ವೆಯ್ಟ್ನ ಚೆಕ್ ಮಾಡೋಣ. ನಿನ್ನೆ 60.9 6 ಏನೋ ಐತೆ. ಸೊ ಈಗ ಚೆಕ್ ಮಾಡೋಣ ನಿನ್ನೆ ಒಂದಿನದ ಡಯಟಲ್ಲಿ. ಅಯ್ಯೋ, ಸೊ ಇವತ್ತಿನ ವೆಯ್ಟ್ 60.7 ಇದ್ದೀನಿ. ಮೇ ಬಿ ಒಂದು 2 ಗ್ರಾಮ್ಸ್ ಏನೋ. ವೆಯ್ಟಿಂದ ಏನೂ ಹೇಳೋಕ್ಕಾಗಲ್ಲ, ಯಾಕಂದರೆ ಯೂಶ್ವಲಿ ವೆಯ್ಟ್ ಹಾಗೆ ಇರುತ್ತೆ, ಬಟ್ ವೇಸ್ಟ್ ಸೈಜ್ ಕಮ್ಮಿ ಆಗ್ತಾ ಇರುತ್ತೆ. ಸೊ ಯಾ, let's see ಏನಾಗುತ್ತೆ by the end of the day ಅಂತ. ಹೋಗಿ ಬ್ರೇಕ್ಫಾಸ್ಟ್ ಮಾಡುವ ಬನ್ನಿ. ಬ್ರೇಕ್ಫಾಸ್ಟ್ಗೆ ನಾವು ಮೊದಲು ಎಗ್ಸ್ನ ಮಾಡ್ಕೊಂಬಿಡೋಣ, ಯಾಕಂದರೆ ಆಮೇಲೆ ಲೇಟ್ ಆಗುತ್ತೆ. ಅದು ಏನದು ಆ ಪ್ಲಿಕ್ಸ್ದು ಕ್ಯಾಪ್ಸ್ಯೂಲ್ಸ್ ಎಲ್ಲ ಕುಡ್ದಲ್ಲ ಆಗಷ್ಟರಲ್ಲಿ. ಸೊ ಅದಕ್ಕಾಗಿ let's prepare egg. Hi, good morning. ಅಲ್ಲೊಬ್ಳು. ಸೊ ಇದು ಚೂರು ಆಗಲಿ. ಇದು ಯಾವ ಬ್ರ್ಯಾಂಡ್ದು ಅಂತ ಕೇಳಿದ್ದೀರಾ? ಇದು ಪ್ಲಿಕ್ಸ್ದು ಆ್ಯಂಡ್ ಈ ಗ್ಲೋಯಿಂಗ್ ಸ್ಕಿನ್ದು HK vitals. So ಇದೆರಡು. ಯಾ, ಆ್ಯಂಡ್ ಈ ಬ್ರ್ಯಾಂಡ್ ಬಂದು ಎಗ್ ಮಾಡೋದು ಲೈಫ್ ಲಾಂಗ್. ಓಕೆ, ಇದು ಸೆಕೆಂಡ್ ಒನ್. ಈಗ ಇದನ್ನು ಹಾಕಿದ್ದೀನಿ. ಸೇಮ್ ಫ್ಲೇವರ್ಸ್ ಇರಬೇಕು. ಇದು ಆರೆಂಜ್ ಇದೆ ಆ್ಯಂಡ್ ಇದು, ಓ ಸಾರಿ, this is apple ಅಲ್ಲ, ಯಾ ಆ್ಯಪಲ್. ಓಕೆ ನೋಡಿ, ಇದು ಆಟೋಮ್ಯಾಟಿಕ್ ಆಫ್ ಕೂಡ ಆಗುತ್ತೆ ಇದಾಗಿದ ತಕ್ಷಣ. ಸೊ ನನ್ನ ಒಂದು ಬ್ರೇಕ್ಫಾಸ್ಟ್ಗೆ ಎಗ್, ಒಂದು ಫುಲ್ ಎಗ್ ಹಾಗೂ ಒಂದು ಎಗ್ ವೈಟ್ ತಿಂದ್ಬಿಟ್ಟೆ already. And green tea, ಇದು Lipton green tea. Lemon and ಹನಿದು ತೊಗೊಳ್ಳಿ, ಸೊ that ನೀವು ಕುಡಿಬೋದು. ನಾರ್ಮಲ್ ಗ್ರೀನ್ ಟೀ ಆದರೆ ಕುಡಿಯೋಕ್ಕಾಗಲ್ಲ, ಅಂದರೆ ಸ್ವೀಟ್ ಇರೋಲ್ಲ. ನಿಮಗೆ ಸಡನ್ ಸ್ವೀಟ್ ಬಿಟ್ಟು ಅಭ್ಯಾಸ ಇಲ್ಲ ಅಂದರೆ, ನಿಮ್ಗೆ ಅಭ್ಯಾಸ ಇದ್ದರೆ ನಾರ್ಮಲ್ ಗ್ರೀನ್ ಟೀನೇ ತೊಗೋಬೋದು. ನಾನು ಲೆಮನ್ ಆ್ಯಂಡ್ ಹನಿ ತೊಗೋತೀನಿ, ಸೊ ಕುಡಿಯೋಕ್ಕಾಗುತ್ತೆ ಅಂತ. ಇವಾಗಿನ ನನ್ನ ಮೀಲ್ ಬಂದು bowl of fruits, as I mentioned, fruit papaya. ಈಗ ಪಪ್ಪಾಯ ತಿಂತಾ ಇದ್ದೀನಿ. ನಾನು ಡೈಲಿ ತಿಂತೀನಿ ಪಪ್ಪಾಯ, ಲೈಕ್ it. ಇವತ್ತು ನಾನು ನನ್ನ ಲಂಚ್ಗೆ ಚಪಾತಿ ಆ್ಯಂಡ್ ಇದು ಪಾಲಕ್ ಕರಿ ಹಾಗೂ ಚಿಕನ್ ಆ್ಯಂಡ್ 2 ಫಿಶ್ ಇದೆ. So yeah, protein and this is fibre, this is just yeah, ಇದು ಪ್ರೋಟೀನ್, it is spinach ಅಲ್ಲ.
ಸೊ ಈಗ ಆ್ಯಕ್ಚುಲಿ ಒಂದು ಸ್ವಲ್ಪ ಬ್ರೇಕ್ ತೊಗೋತೀನಿ, ಮನೆಯೆಲ್ಲ ಕ್ಲೀನ್ ಮಾಡೋದಿದೆ. ಅದಾದಮೇಲೆ ಸಿಗ್ತೀನಿ ನಿಮಗೆಲ್ಲರಿಗೂ. ಬಾಯ್. ಕ್ಲೀನ್ ಮಾಡೋದೊಂದು ಅಟ್ಲೀಸ್ಟ್ ಒಂದು 2 ಅವರ್ ಆದರೂ ಬೇಕೇ ಬೇಕು, 2 to 3 hours. So ಮನೆ ಕ್ಲೀನ್ ಮಾಡ್ತಾಯಿದ್ದೀನಿ. And be back soon. Bye. Just mini tour ತೋರಿಸ್ತೀನಿ ಅಷ್ಟೇ, ನನ್ನ ರೂಮ್ದು, ನನ್ನ ತಂಗಿ ರೂಮ್ದು. ಯಾ ಸಾರಿ, ಇನ್ನೊಂದು ಡ್ರೆಸ್, ಈಗ ಸ್ನಾನ ಮಾಡಬೇಕು. ಆ್ಯಂಡ್ ಈ ಕಡೆ ರೆಸ್ಟ್ ರೂಮ್, ಹಾಗೆ ಇದು ಸ್ಟುಡಿಯೋ ರೂಮ್. ಸ್ವಲ್ಪ ಮೆಸ್ಟಾಗಿ ಕಾಣಿಸ್ತಿರ್ಬೋದು, ಬಟ್ ಅದೆಲ್ಲ ಹಂಗೆ ಇರೋದಕ್ಕಷ್ಟೇ. ಆ್ಯಂಡ್ ಯಾ, ಹಾಗೆ ಇದು ನನ್ನ ತಂಗಿ ರೂಮ್. ಆ್ಯಕ್ಚುಲಿ ಇಲ್ಲಿ ಚೆನ್ನಾಗಿದೆ, ಆ್ಯಕ್ಚುಲಿ ಇಲ್ಲಿ ಸೂಪರ್ ಆಗಿದೆ, because ಇಲ್ಲಿ ತುಂಬ ಬಿಸಿಲು ಬರುತ್ತೆ, ಚೆನ್ನಾಗಿದೆ. ನನ್ನ ರೂಮ್ ಬಿಸಿಲು ಬರ್ತಾ ಇಲ್ಲ, ಯಾಕಂದರೆ ಸೂರ್ಯ ಈ ಕಡೆ ಮಾತ್ರ ಇದ್ದಾನೆ, ಆ ಕಡೆ ಬರ್ತಾ ಇಲ್ಲ. Okay, this is nice. ನನ್ನ ತಂಗಿ ರೂಮ್ ಕೂಡ ಫುಲ್ ಕ್ಲೀನ್ ಮಾಡಾಯಿತು. ಈಗಷ್ಟೇ ಎಲ್ಲ ಕ್ಲೀನ್ ಮಾಡಿದೆ. ಇಲ್ಲಿ ಚಾರ್ಲಿ ಮಲ್ಕೋತಾನೆ. ಆ್ಯಂಡ್ ಯಾ, ಸೊ ಈಗ ಪಟ್ ಅಂತ ಸ್ನಾನ ಮಾಡ್ಕೊಂಬರ್ತೀನಿ. Keep waiting.
ಈಗಷ್ಟೇ ಎದ್ದೆ. ಆ್ಯಂಡ್ ನನ್ನ ತಂಗಿ ಈಗ ಅವಳಿಗೆ ನೂಡಲ್ಸ್ ಬೇಕಂತೆ, ಅದಕ್ಕೆ ನೂಡಲ್ಸ್ ಮಾಡ್ತಾಯಿದ್ದೀವಿ. ಯಾವ ನೂಡಲ್ಸ್ ತೋರ್ಸೋಣ? ಸ್ಪೆಗಟಿಯಾ? ಓಕೆ, ಅದನ್ನೇನೋ ಅವಳು ಹಿಂಗೆ ಹಾಕ್ತಾಳಂತೆ, ಅದನ್ನ ವೀಡಿಯೋ ಮಾಡ್ಬೇಕಂತ. ಮಾಡಿ ಹಾಕ ಹಾಕು ಹಾಕು ಬೇಗ.
ಅಕ್ಕ, ನಾನು ಅದೇನ
ಹಾಂ, ಐ ಸಾಕು ನೈನಾ. ಹ್ಞೂ, ಈಗ ಇದನ್ನು
ಅದೇ ಫುಲ್ ಒಳಕ್ಕೆ
ಹಾಂ ಅದಾಗದೇ ಹೋಗುತ್ತೆ. ಇದೊಂಚೂರು ಬೆಂದಮೇಲೆ ಇದು ಒಳಗೆ ಹೋಗುತ್ತೆ, ಮತ್ತು ಇದು ಬೇಯುತ್ತಲ್ಲ ನೈನಾ? ಓಕೆ ಡನ್. ಇದನ್ನ ಬೇಯಕ್ಕಿಟ್ಟಿದ್ದೀವಿ. ಈಗ ತರಕಾರಿ ಕಟ್ ಮಾಡ್ಕೋಬೇಕು, ಮಾಡ್ಕೊಂಡು ವಾಪಸ್ ಬರ್ತೀನಿ.
ತರಕಾರಿ.
ಸೊ ಯಾ, 2 ಡಿಫ್ರೆಂಟ್ ಪಾಸ್ತಾ ಮಾಡಿರೋದು. ಒಂದು ವೈಟ್ ಸಾಸ್ ಪಾಸ್ತಾ ಮತ್ತು ಇನ್ನೊಂದು ಪಾಸ್ತಾ ಅಂತೀನಿ, ಸಾರಿ, ಸ್ಪೆಗಟಿ. ಹಾಗೆ ಇದೊಂದು ನೂಡಲ್ಸ್, ಇದು ನಾರ್ಮಲ್ ನೂಡಲ್ಸ್. ಸೊ ಇದು wheat, so it is healthy. And yeah done. ಸುಸ್ತಾಗೋಯ್ತು ನನಗೆ, ತಲೆ ಸುತ್ತಾ ಇದೆ ನನಗೀಗ. ನಾನು ಒಂಚೂರು ಬಟರ್ ಮಿಲ್ಕ್ ಕುಡ್ಕೋಬೇಕು, ನನಗೆ ಡಯಟಲ್ಲಿರೋದೇ ಅದು. ಸೊ ಅದನ್ನ ಕುಡ್ತೀನಿ ಅಷ್ಟೇ. ಓಕೆ, ನನ್ನ ಡಿನ್ನರ್ ಇವತ್ತು same soup, vegetable soup with paneer, ನನ್ನ ತಂಗಿ ಮಾಡಿದ್ದು.
End of the vlog. So ಒಂದಿಷ್ಟು ಕ್ವೆಶನ್ಸ್, I mean ಕಮೆಂಟ್ಸ್ನ ಓದೋಣ ಅಂತ. ತುಂಬ ಜನ ಕೇಳಿರೋದಿದೆ, what's your opinion about Soujanya's case ಅಂತ. ನಾನು ಆದಷ್ಟು ಬೇಗ ಅದ್ರ ಬಗ್ಗೆ ಒಂದು ವ್ಲಾಗ್ ಮಾಡ್ತೀನಿ. ಹಾಗೆ ಇನ್ನೊಬ್ಬರು ಯಾವುದೋ ಒಂದು ಕ್ವೆಶನ್ ನೋಡಿದೆ ಆಯಿತಾ. ಓಕೆ, ಎಲ್ಲ ನನಗೆ ಕಮೆಂಟ್ಸ್ ಇರೋದೆಲ್ಲ ಅದೇ ಇರೋದು, ಬೇರೆ ಇನ್ನೇನೂ ಇಲ್ಲ. ಮೇ ಬಿ ನಾನು
ಬೇರೆ ಓಕೆ, ಪೂಜಾ ವೆಂಕಟೇಶ್ ಅವರು ಹೇಳಿದ್ದೀರಾ, ವರ್ಷ ವ್ಲಾಗ್ಸ್ ಕಮ್ಮಿ ಆದರೆ ವ್ಯೂಸ್ ಕಮ್ಮಿ ಆಗುತ್ತೆ, ಸೊ ಅದಕ್ಕೆ ರೆಗ್ಯುಲರಾಗಿ ವಿಡಿಯೋಸ್ ಅಪ್ಲೋಡ್ ಮಾಡಿ ಅಂತ. ಅಫ್ಕೋರ್ಸ್ ಹೌದು, ಖಂಡಿತವಾಗ್ಲೂ ಅದು ನಾನು ಒಪ್ಕೋತೀನಿ, ನಂದೇ ತಪ್ಪು ಅಂತ. ಸೊ ಆದಷ್ಟು ಟ್ರೈ ಮಾಡ್ತೀನಿ ಮಾಡೋಕ್ಕೆ. ಅಕ್ಕ ವಾಟರ್ ಬಾಟಲ್ ಲಿಂಕ್ ಅಂತ ಕೇಳಿದ್ದಾರೆ ಜೀವಿತ ಅವರು, ಕಳಿಸ್ತೀನಿ, ಲಿಂಕ್ನ ಮೆನ್ಷನ್ ಮಾಡ್ತೀನಿ. Next question, serial story 08 ಅವ್ರು ಕೇಳಿರೋದು, guys stop asking everyone about that case. We as a society stay together, fight about this case. All of this people, political people or so called celebrities will never talk about this because all support ಗೌಡ್ರ ಮನೆ ಅಂತ. ಇಲ್ಲಿ ಯಾರ್ಯಾರಿಗೂ ಸಪೋರ್ಟ್ ಅಂತ ಅಲ್ಲ. ನಾನು ಆದಷ್ಟು ಬೇಗ ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡ್ತೀನಿ, ಗೊತ್ತಾಗುತ್ತೆ ಇಲ್ಲಿ ಯಾರು ಯಾರಿಗೆ ಸಪೋರ್ಟು ಅಂತ. ಪ್ಲೀಸ್ ಈ ಥರ ಎಲ್ಲ ಕಮೆಂಟ್ನ ಹಾಕಬೇಡಿ. ವೇದ ರಲಿ 3193 ಅವ್ರು ಹೇಳಿದ್ದೀರಾ ಹೋಮ್ ಟೂರ್ ಮಾಡಿ ಅಂತ. ಖಂಡಿತವಾಗ್ಲೂ ಮಾಡ್ತೀನಿ, ಬಟ್ ನಂಗೆ ಅದಕ್ಕೆಲ್ಲ ಒಂದು ಟೈಮ್ ಬೇಕು. ಬಟ್ ನಾನು ನಿಮ್ಗೆ ಹೇಳಿದ್ನಲ್ಲ ಲಾಸ್ಟ್ ಒಂದು 3 to 4 vlogs back ಯಾವುದೋ ಒಂದು ವ್ಲಾಗಲ್ಲಿ ಹೇಳಿದ್ದೆ ದಟ್ ನಾನೇ ಒಂದು ಸ್ವಂತ ಮನೆ ತೊಗೊಂಡಾಗ ಮಾತ್ರ ನಾನು ಹೋಮ್ ಟೂರ್ ಮಾಡೋದು ಅಂತ. ಈಗ ಬೇಡ ಅಂತ, ಯಾಕಂದರೆ ಪ್ರತಿ ಸಲ ನನ್ನ ಮನೆ ಚೇಂಜ್ ಮಾಡ್ತಾನೆ ಇರ್ತೀನಿ. ನನಗೊಂದು ಸ್ವಂತ ಮನೆ ಅಂತ ತೊಗೊಂಡಾಗ ಮಾತ್ರ ನಾನು ಹೋಮ್ ಟೂರ್ ಮಾಡೋದು. ಸೊ ಪ್ಲೀಸ್ ಪದೇ ಪದೇ ಕೇಳಬೇಡಿ. I hope ನಿಮಗೆ ಅದು ಅರ್ಥ ಆಗಿರುತ್ತೆ ಅಂತ. ಓಕೆ, ಅಷ್ಟೇ, ಇನ್ನೆಲ್ಲ ಅದೇ ಇರೋದು. ಆ ಕೇಸ್ ಬಗ್ಗೆ ಹೇಳಿ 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 ಅಂತ. ನಾನು ಅವರು ಲೈಕ್ ಸಮೀರ್ ಅನ್ನೋರು ಒಂದು ವ್ಲಾಗ್ನ ಹಾಕಿ, I mean ವೀಡಿಯೋನ ಹಾಕಿದ್ರಲ್ಲ, ಆ ವಿಡಿಯೋ ಮಾತ್ರ ನೋಡಿರೋದು. ಅದರಿಂದ ಮಾತ್ರ ನನಗೆ ಪೂರ್ತಿಯಾದ ಇನ್ಫಾರ್ಮೇಷನ್ ಗೊತ್ತಾಗಿದ್ದು. ಅದನ್ನು ಬಿಟ್ಟು ಇನ್ನೂ ಆ ಕೇಸ್ ಬಗ್ಗೆ ಏನೇನಿದೆ ಅಂತ ನನಗೆ ಗೊತ್ತಿಲ್ಲ. ಅದ್ರ ಬಗ್ಗೆ ಎಲ್ಲ ನೋಡಿ ಅದಾದಮೇಲೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಆ್ಯಂಡ್ ಅದ್ರ ಬಗ್ಗೆ ನನಗೇನು ಅನಿಸ್ತು ಅಂತ ನಾನು ನಿಮ್ಗೆ ಹೇಳ್ತೀನಿ. ಆ್ಯಂಡ್ ಕೆಲವೊಂದಿಷ್ಟು ಕ್ವೆಶನ್ಸ್ ಕೂಡ ಕೇಳಿದ್ದೀನಿ, ನನ್ನ ಇನ್ಸ್ಟಾಗ್ರಾಮ್ ಸ್ಟೋರಿಯಲ್ಲಿ ಹಾಕಿದ್ದೀನಿ. ಅಲ್ಲಿ ತುಂಬ ಜನ ಏನೇನು ಮಾಡಬೇಕು ಏನು ಮಾಡಬಾರ್ದು ಅಂತೆಲ್ಲ ಹಾಕಿದ್ದಾರೆ. ಅದನ್ನೆಲ್ಲ ಎಕ್ಸ್ಪ್ಲೇನ್ ಮಾಡ್ತೀನಿ, ಏನು ಯಾಕೆ ಅಂತೆಲ್ಲ. ಪ್ಲೀಸ್ ವೆಯ್ಟ್ ಮಾಡಿ. ಆ್ಯಂಡ್ I hope ನೀವು ಈ ಒಂದು ವಿಡಿಯೋನ ಇಷ್ಟಪಟ್ರಿ ಅಂತ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. I love you all and take care. Bye, see ya.